ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ಎಳನೀರು ಸೇವೆ, ಎಳನೀರಿನ ಸೇವೆಯನ್ನ ನೀಡ್ತಾ ಇದ್ದಾರೆ ಮಾದಪ್ಪನ ಭಕ್ತಾದಿಗಳು. ಸೊ ಇವತ್ತು ಹನ್ನೆರಡನೇ ತಾರೀಕು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎರಡ್ ಸಾವಿರದ ಇಪ್ಪತ್ತಾರರಂದು ಏಳಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಹತ್ತನೇ ತಾರೀಕು ರಸ್ತೆಯನ್ನ ದಾಟ ಸಾರಿ ಹೊಳೆಯನ್ನ ದಾಟ್ತಾರೆ. ತದನಂತರ ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ದಿನಗಳ ಕಾಲ ಸ್ವಾಮಿಯವರ ಸನ್ನಿಧಾನಕ್ಕೆ ಈ ರೀತಿ ಪಾದಯಾತ್ರೆಗಳ ಮೂಲಕ ತಾವು ವೀಕ್ಷಣೆ ಮಾಡ್ಬೋದು. ಸ್ವಾಮಿಯವರ ಸನ್ನಿಧಾನಕ್ಕೆ ಹೊರಡ್ತಾರೆ. ಹ್ಮ್ ಸೊ ಪಾದಯಾತ್ರೆ ಸಂಬಂಧಿತವಾಗಿ ನಾನು ಒಂದಷ್ಟು ಅಪ್ಡೇಟ್ಗಳನ್ನ ನಾನು ನೀಡ್ತಾ ಇದ್ದೀನಿ. ಹಾಂ ಸೊ ನಾನು ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನು ನೀಡಿರ್ತೀನಿ. ದಯಮಾಡಿ ತಾವು ಅಪ್ಪವರ ಸನ್ನಿಧಿಗೆ ಪಾದಯಾತ್ರೆ ಬರುವುದಾದರೆ ಅರಣ್ಯದ ಪ್ರದೇಶದ ಒಳಗಡೆ ಎಲ್ಲ ಹೋಗಬೇಡಿ. ಸೊ ಏನು ತಾಳುಬೆಟ್ಟದಿಂದ ಆಚೆ ಶೌಚಾಲಯದ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ, ದಯವಿಟ್ಟು ಸದುಪಯೋಗನ ಮಾಡ್ಕೊಳ್ಳಿ. ಯಾಕೆಂದರೆ ಇತ್ತೀಚೆಗೆ ಚಿರತೆಗಳ ಹಾವಳಿ ಇದೆ. ಈ ರೀತಿ ಸಾಕಷ್ಟು ಮಾಹಿತಿಯನ್ನು ನೀಡಿರ್ತೀನಿ. ಅದರಂತೆಯೇ ಈ ವಿಡಿಯೋ ಪಾದಯಾತ್ರೆಯ ಪವಾಡ ಏನಿದೆ ಈ ವಿಡಿಯೋನು ಸಹ ಅರ್ಪಣೆ ಮಾಡಿರ್ತೀನಿ. ದಯವಿಟ್ಟು ವಾಹನ ಸವಾರರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ರೀತಿ ಲಕ್ಷಾಂತರ ಜನ ಪಾದಯಾತ್ರೆ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಸ್ವಾಮಿಯವರ ಸನ್ನಿಧಾನಕ್ಕೆ ಹೊರಡ್ತಾರೆ. ಆದ್ದರಿಂದ ತಾವು ಯಾವುದೇ ಕಾರಣಕ್ಕೂ ಪಾದಯಾತ್ರೆ ಮಾಡುವ ಸಂದರ್ಭದಲ್ಲಿ ವೇಗವಾಗಿ ವಾಹನವನ್ನು ಚಲಿಸಬೇಡಿ, ಆದಷ್ಟು ನಿಧಾನಕ್ಕೋಗಿ ನಿಧಾನಕ್ಕೋಗಿ ಅಂತ ತಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ. ಇವತ್ತೇನೋ ಅರಣ್ಯ ಪ್ರದೇಶಗಳಲ್ಲಿ ಇವತ್ತು ಈ ಥರ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಬೀಸಾಡಲಾಗಿದೆ, ಅದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯವೂ ಸಹ ನಡೆಯುತ್ತದೆ. ಆದರೂ ಆದರೂ ದಾನಿಗಳು, ವಿಶೇಷವಾಗಿ ದಾನಿಗಳು ತಾವೇ ಸ್ವಇಚ್ಛೆಯಿಂದ ಈ ಒಂದು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳ ಹೊರೆಗಳನ್ನು ಒತ್ತಿಕೊಂಡರೆ ನಿಜಕ್ಕೂ ಒಳ್ಳೆಯದು ಅಂತಕ್ಕಂಥದ್ದನ್ನ ನಾನು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇಲ್ಲೆಲ್ಲ ವಿಶ್ರಾಂತಿಯನ್ನು ಪಡಿತಾ ಇದ್ದಾರೆ ಭಕ್ತಾದಿಗಳು. ಇದು ಪ್ರತಿ ವರ್ಷವೂ ಸಹ ಇದೇ ಇದೇ ಥರ ನಡೀತದೆ ಜಾತ್ರೆ ಅಂತಕ್ಕಂಥದ್ದು. ಈ ರೀತಿಯೇ ಎಲ್ಲರೂ ಸಹ ಪಾದಯಾತ್ರೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಇದೊಂದು ಪದ್ಧತಿ, ಏನು ನಮ್ಮ ಪೂರ್ವಜರು ಮಾಡಿಕೊಟ್ಟಂತಹ ಒಂದು ಪದ್ಧತಿ. ಇದನ್ನ ಸಡನ್ ಆಗಿ ಇತ್ತೀಚಿನ ವದಂತಿಗಳು ಯಾವ ರೀತಿ ಇದೆ ಅಂದ್ರೆ, ಏ ಎಲ್ಲ ಕಾರ್ ಬಂದ್ಬಿಡ್ತು, ಬಸ್ ಬಂದ್ಬಿಡ್ತು, ಲಾರಿ ಬಂದ್ಬಿಡ್ತು, ಸ್ಕೂಟ್ರು ಬಂದ್ಬಿಡ್ತು, ಎಲ್ಲ ಬಂದ್ಬಿಡ್ತು, ಯಾಕೆ ಪಾದಯಾತ್ರೆ ನಡ್ಕೊಂಡು ಹೋಗ್ಬೇಕು, ಹಾ ಆ ಚಿರತೆಗಳಿರೋ ಜಾಗಕ್ಕೆ ಯಾಕೆ ಹೋಗ್ಬೇಕು, ಈ ರೀತಿ ವದಂತಿಗಳು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ತನಕ ಸ್ವಾಮಿಯವರ ಸನ್ನಿಧಾನಕ್ಕೆ ಎಷ್ಟೋ ಕಾಲಮಾನಗಳಿಂದ, ಅಂದ್ರೆ ನಮ್ಮ ಪೂರ್ವಜರಿಂದ ಪಾದಯಾತ್ರೆಗಳನ್ನ ಮಾಡ್ಕೊ ಬಂದಿದ್ದಾರೆ. ಇಲ್ಲಿ ಹುಲಿ ಸಿಂಹ ಸಾರಿ ಹುಲಿ ಹುಲಿಗಳ ಒಂದು ಪ್ರದೇಶವಾದ್ರೂ ಸಹ ಇಲ್ಲಿ ಇಲ್ಲಿ ತನಕ ಭಗವಂತನ ಸನ್ನಿಧಿಗೆ ಬರ್ತಕ್ಕಂಥ ಭಕ್ತವೃಂದಕ್ಕೆ ಯಾವುದೇ ತರಹದ ಸಮಸ್ಯೆಗಳು ಉಂಟಾಗಿಲ್ಲ. ನಾವು ಸಹ ನಮ್ಮ ಬುದ್ಧಿ ಬಂತು ಎಂದು ನಾವು ಕೇಳ್ಪಟ್ಟಿಲ್ಲ. ಇಲ್ಲಿ ಈ ತರ ಹುಲಿ ಹಿಡಿದು ಬಿಡ್ತು, ಚಿರತೆ ಹಿಡಿದು ಬಿಡ್ತು ಅಂತ ನಾವು ಯಾವಾಗಲೂ ಕೇಳಿಲ್ಲ. ಸೊ ಇದೇ ಫಸ್ಟ್ ಟೈಮು. ಆಯ್ತಪ್ಪ, ಆಯ್ತು, ಹಾಂ ಮಾಡೋಣ ಮಾಡೋಣ. ಹಾಂ ಅಣ್ಣೊಂದೊಂದು ವಿಡಿಯೋ ಮಾಡ್ಬಿಡೋಣ.
ವಿಡಿಯೋ ಡೈಲಿ ನೋಡ್ತಾ ಇರ್ತೀವಿ ನಾವು.
ಹೌದಾ, ಸಂತೋಷ.
ಚಪ್ಪಲಿದೆಲ್ಲ ಹಾಕಿದ್ರೆ ಮತ್ತೆ ಚಪ್ಪಲಿದೆಲ್ಲ ಹಾಕಿದ್ರೆ ಊಟ ಮಾಡಿ ಅವರೇ
ಹಾಂ ಹಾಂ ಹೌದು. ಇಲ್ಲ ಇರಲಿ ಇಲ್ಲಿ ಭಕ್ತರು ಕೊಡಿ, ಸಂತೋಷ. ಒಂದು ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ ಆ ಸ್ವಾಮಿಯವರ ಸನ್ನಿಧಾನದಲ್ಲಿ.
ಹಾ
ಹಾಂ, ಒಳ್ಳೇದಲ್ಲಿ. ಇಲ್ಲ ಮಾಡಿ ಮಾಡಿ ಎಲ್ಲ.
ಎಲ್ಲ ಹಾಕ್ತಾ ಇರ್ತಾರೆ.
ಹಾಂ ಹೌದಾ ಸರ್?
ನಾವು ನೆನ್ನೆ ನೋಡ್ದ ಚಪ್ಪಲಿದೆಲ್ಲ ಹಾಕ್ತಾ ಇದ್ರಲ್ಲ ಜೋರಾಗೆ.
ಹೌದು, ಇದೊಂದು ವಿಡಿಯೋನ ಹಾಕ್ತೀನಿ. ಹಾಂ ನೋಡಿ. ಹಾಂ, ನಿಮ್ಮ ಹೀಗೆ ಒಂದು ಹರಸಿ ಆರೈಸಿ, ಸರಿನಾ? ಹಾಕ್ಬೋದಣ್ಣ? ಬರ್ತೀವಣ್ಣ, ಬರ್ತೀವಿ. ಇಲ್ಲ ಇಲ್ಲ ಪರವಾಗಿಲ್ಲ, ನಾವೇ ರಸ್ತೆ ಉದ್ದಕ್ಕೂ ಏನಾರು ಕೊಡ್ತಾ ಇರ್ತಾರೆ. ಹಾಂ ಹಾಂ, ಊಟ ಆಯ್ತಪ್ಪ, ಊಟ ಆಯ್ತು. ಆಗಲಪ್ಪ. ಹಾಂ, ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಹಾಂ ಆಯ್ತಣ್ಣ, ಆಯ್ತು. ಅವರೆಕಾಳು ಮುದ್ದೆ ನೋಡ್ರಿ, ನಾವು ಪಡೆದಂತಹ ಪುಣ್ಯ ಧನ್ಯ. ಸ್ವಾಮಿಯವರ ದಾನಿಗಳು ನಮ್ಮನ್ನ ಗುರುಸ್ತಾ ಇದ್ದಾರೆ. ಹಾ, ಅಣ್ಣಂತ ಒಂದು ಕಲ್ಲಂಗಡಿ ಇಸ್ಕೊಂಡು ತಿನ್ಕೊಂಡ್ಬಿಡ್ತೀನಿ. ಯಾವೂರು? ಕನಕಪುರದವರು. ಹಾಂ, ಒಂದು ವಿಡಿಯೋ ಹಾಕ್ತೀನಿ ನೋಡ್ಕೊಳ್ಳಿ.
ಆಯ್ತು, ಯಾವ್ದು channel?
M M hills news ಅಂತ ಹಾಕಿ, M M hills news
M M L M M ಹಾಂ ಎಮ್ ಎಮ್ ಹಾಂ ಸರಿ
ಇದರಲ್ಲಿ ಫೇಸ್ಬುಕ್ಕಲ್ಲಿ ಬರ್ತದೆ.
ಸರಿ ಆಯ್ತು.
ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಹಾಕಿ, ಅಲ್ಲೂ ಬರ್ತೀವಿ. ಹಾಂ,
ಹೆಂಗದೆ ಹಣ್ಣು?
ಸೂಪರ್, ಒಳ್ಳೆ ಸಕ್ಕರೆ ಬಾಯಿಗಿಟ್ಟಂಗದ. ಚೆನ್ನಾಗದ ಬ್ರದರು, ತುಂಬ ಚೆನ್ನಾಗದ.
ನಮ್ದೊಂದೈತೆ ಮಾಡಿ ಮುಂದೆ ಅಲ್ಲಿ ಸಿಂಹವಾಹಿನಿ ಚಾರಿಟಬಲ್ ಟ್ರಸ್ಟ್
ಎಲ್ಲಣ್ಣ? ಓಕೆ ಸೂಪರ್. ನಾನು ಒಂದು ಬಿಡಲ್ಲ, ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಇದೀವಿ.
ಹೌದಾ? ಖಂಡಿತ ಖಂಡಿತ ಅಣ್ಣ. ಅದು ಇಲ್ಲಿಂದ ಹಿಡಿದು ಅಪ್ ಟು ಬೆಟ್ಟದ ತನಕ ಮಾಡ್ಕೊಂಡು ಹೋಗ್ತೀನಿ, ವಿಡಿಯೋ ಹಾಕ್ತೀನಿ ಖಂಡಿತ.
ಆಯ್ತು ಸರ್, ಮಾಡಿ.
ನೀವೆಲ್ಲಿಯವರು?
ನಾವು ಕೌದಳ್ಳಿಯವರು.
ಇಲ್ಲಿಯವರೇನಾ?
ಹೌದು, ಇಲ್ಲಿಯವರೇ.
ಇದು ನಮ್ಮ ಮಾದಪ್ಪನ ಇವ್ರದ್ದು ಬೇಕ್ರಿ ಐತಲ್ಲ, ಬೇಕ್ರಿ ಎದುರುಗಡೆ.
ಆಯ್ತಣ್ಣ, ಖಂಡಿತ. ಈಗ ಹೋಗುವಾಗ ಮಾಡ್ಕೊಂಡು ಹೋಗ್ತೀನಣ್ಣ. ಹ್ಞೂ ಹ್ಞೂ ಬರಲಿ ಬರಲಿ. ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ದಾನಿಗಳಿಂದ ನೋಡಿ ಈ ರೀತಿ ಹಣ್ಣಿನ ಒಂದು ಸೇವೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ನಿಜಕ್ಕೂ ಹಣ್ಣು ತುಂಬ ಚೆನ್ನಾಗಿದೆ, ತುಂಬ ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ ಹಣ್ಣು. ಅದಕ್ಕೆ ಅದು ನೋಡಿದ ತಕ್ಷಣ ನಂಗೆ ಗೊತ್ತಾಗೋಯ್ತು, ಅದಕ್ಕೆ ಇಳಿದ್ಬಿಟ್ಟು ನಾನು ಒಂದು ತಿಂದ್ಕೊಳ್ಳೋಣ ಅಂತ ಈ ಒಂದು ಸೇವೆಯನ್ನು ಪಡೆದುಕೊಳ್ತಾ ಇದ್ದೀನಿ. ಹ್ಞೂ ಸೂಪರ್ ಗುರುಗಳ. ಹ್ಞೂ ಏನು ಸಮಾಚಾರ? ಕಲ್ಲಂಗಡಿ ಹಣ್ಣು ಸಖತ್ತಾಗದ. ವಾ ಸೂಪರ್, ಗೊತ್ತಾಯ್ತು, ಚೆನ್ನಾಗಿದೆ ಬ್ರದರು. ಅದಕ್ಕೆ ಒಂದು ತಿಂದು ಬಿಡ ಅಂತ ಗಾಡಿ ಸೈಡ್ಗೆ ಹಾಕೊಂಡೆ.
ತಗತೇನೆ ಬ್ರದರು. ಭಗವಂತನ ಸೇವೆ ಮಾಡ್ತಾ ಇದ್ದೀರಾ ಸ್ವಾಮಿ, ಇನ್ನೂ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಹರಸಿ ಹಾರೈಸೋಣ. ಹ್ಞೂ ನೋಡಿ, ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ದಾನಿಗಳಿಂದ ಏನಿವತ್ತು ಒಂದು ಕುಡಿಯುವ ನೀರು ಮತ್ತು ಕಲ್ಲಂಗಡಿ ಸೇವೆಗಳನ್ನು ನೀಡ್ತಾ ಇದ್ದಾರೆ. ಸೊ ನಮ್ಮ ಮಹದೇಶ್ವರನ ಭಕ್ತಾದಿಗಳ ಪರವಾಗಿ ಅಣ್ಣವ್ರಿಗೆ ಒಂದು ನಮ್ಮ ಚಾನಲ್ ಪರವಾಗಿ ಒಂದು ಧನ್ಯವಾದಗಳನ್ನು ಸಲ್ಲಿಸೋಣ. ಓಕೆ, ಆಗ್ಬೋದಾ ಬ್ರದರು?
ಹ್ಞೂ ಹ್ಞೂ ಸರ್,
ಯಾವತ್ತಿಂದ ಕೊಡ್ತಾ ಇದ್ರಿ?
ನಿನ್ನೆಯಿಂದ ಕೊಡ್ತಾ ಇದೀವಿ.
ನಿನ್ನೆಯಿಂದ. ಓ ಸೂಪರ್. ಕೌದಳ್ಳಿ ಇದ್ದದ್ದು ನೀವೇ?
ಹಾಂ, ನಾವೇ ಇವಾಗ ಇಲ್ಲಿಗೆ ಬಂದಿದ್ದೀವಿ.
ಓ ಕರೆಕ್ಟ್ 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 ನೋಡಿದೆ.